ಅಕ್ಕ, ಹಂಗಾದ್ರೆ ಜಮೀನೆಲ್ಲನೂ ರಾಮನ ಹೆಸ್ರಕ ಚಿಕ್ಕೊಂದು ಜಮೀನು, ದೊಡ್ಡೊಂದು ಜಮೀನು ಆದಿಶಂಕರನ ಹೆಸ್ರಕ ಹೊರ್ಟೋಗ್ತದಕ್ಕೋ. ಹಂಗೆ ಬೇಡಕ್ಕೋ, ಸ್ನೇಹ ಕರ್ತ ಹ್ಞೂ ಚೈತನ್ಯ ಕರ್ತ ಮಾಡಿಸ್ಬಿಡ್ಬೇಕಕ್ಕೋ ಜಮೀನು. ಆಯಾ ಹಂಗಂದ್ರೆ ಆಗ್ತದೇನೆ? ನಾವು ಹೇಳಿದ್ರೆ ನಿಮ್ಮ ಯಜಮಾನ್ ಕೇಳ್ಬಿಡ್ತಾನೆ. ಅಯ್ಯಪ್ಪನಿಗೆ ಏನು ಅನ್ಕೊಂಡವನು ಅದೇ ಮಾಡ್ತಾನೆ. ನಾನು ಮಾತ್ರ ಆದಿಶಂಕರನ ಹೆಸ್ರಿಗೆ ಜಮೀನು ಮಾಡಕ್ ಬಿಡಲ್ಲಕ್ಕ. ಸ್ನೇಹ ಕರ್ತ ಚೈತನ್ಯ ಕರ್ತ. ಹ್ಞೂ ಅವ್ರಿಗೆ ಯಾಕಕ್ಕ ಅನ್ಯಾಯ ಆಗ್ಬೇಕು? ಹಾಂ, ಅವ್ರಿಗೆ ಯಾಕೆ ಅನ್ಯಾಯ ಆಗ್ಬೇಕು ಹೇಳು? ನಾನಿದ್ದೀನಿ ನಮ್ಮ ಅಣ್ಣ ಮಗಳ್ಕ ಸರೋಜಿಗೆ ನಾನಿದ್ದೀನಕ್ಕ.
ಆಗ ಈ ನಿನ್ನ ದುರ್ಬುದ್ಧಿನೇ ನಂಗೆ ಇಡ್ಸಲ್ಲ ಅಂಬುಜಿ, ನಂಗೆ ನಿನ್ನ ದುರ್ಬುದ್ಧಿನೇ ಇಡ್ಸಲ್ಲ. ನಿನ್ನ ಸೊಸಕ್ಕೇನೋ ನೀನಿದ್ಯಾ, ನನ್ನ ಸೊಸಕ್ಕೆ ಯಾರವ್ರೆ? ಹಾಂ,
ನೀನೇ ಇದೆಯಲ್ಲಪ್ಪ, ನೀನೇ ಇದೆಯಲ್ಲ. ನನ್ನ ಸೊಸೆಗೆ ಯಾರವ್ರೆ? ಆ ಭಗವಂತನ ಮೋಸ ಮಾಡ್ಬಿಟ್ನಲ್ಲ.
ಭಗವಂತನೇನು ಮೋಸ ಮಾಡಿಲ್ಲ. ನೀನು ಒಂದು ಹೆಣ್ಣನ್ನೋದು ಮರ್ತಿದ್ಯಾ ನಂಬುಜಿ?
ಮುತ್ತಿನಂತ ಮಾತು ಹೇಳ್ದಪ್ಪ, ಮುತ್ತಿನಂತ ಮಾತು ಹೇಳ್ದೆ.
ಅಲ್ಲ, ನೀನು ಒಂದು ಹೆಣ್ಣೋದು ಅನ್ನೋದು ಮರ್ತು ಬಿಟ್ಟಿದ್ಯಾ? ಹಾಂ, ಹೆಣ್ಮಕ್ಳು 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 ಯಾಕ ಯಾಕೆ ಹೆಣ್ಮಕ್ಳು ಅಂದರೆ ಇಷ್ಟು ದ್ವೇಷ ನಿಂಕ? ಆಗಲಿ ಬಿಡು, ಇದನ್ನು ಗುಟ್ಟವಾಗಿ ಇಕ್ಕಿದ್ದಲ್ಲ ಆತಗೆ ಹಂಗೆ ಇದ್ಬಿಡ್ಬೇಕಾಗಿತ್ತು. ಯಾಕೆ ಇವಳು ಕಿವಿಗೆ ಹಾಕಿದ್ ನೀನು?
ಒಂದಲ್ಲ ಒಂದ್ ದಿವಸ ತಿಳಿಯಬೇಕಾಗಿತ್ತಲ್ಲಪ್ಪ, ಅದಕ್ಕೆ ಹೇಳಿದ್ನೆ.
ಇವಾಗ ಅದಕ್ಕೊಂದಷ್ಟು ರಾಗ ತೆಗಿತಾಳೆ.
ಇವಾಗ ನಾನೇನು ಕೇಳಿಲ್ಲ ಸ್ವಾಮಿ, ನಾನೇನು ಕೇಳಿಲ್ಲ. ನಾನು ಸರೋಜಿ ಕೂಡ ಈ ಮಾತು ಅನ್ನೋದೂ ಇಲ್ಲ. ಹ್ಮ್ ಯಾಕಂತಂದ್ರೆ ಹ್ಮ್ ನೀನು ಆಸ್ತಿ ದೊಡ್ಡವನು ಹೆಸ್ರಾಗ ಬರೋ ಆಸ್ತಿನ ಸ್ನೇಹ ಕರ್ತ ಚೈತನ್ಯ ಕರ್ತ ಇಬ್ಬರಿಗೂ ಭಾಗ ಇಕ್ಬಿಡು. ಹ್ಞೂ ಆದಿಶಂಕರನ ಹೆಸ್ರಕ ನೀನು ಬರೆಯೇ ಬೇಡ.
ಏಕ ಯಾಕೆ ಬರಿಬೇಡ? ದೊಡ್ಡವನ ಮಗನಂತ ಅವನವನೇ ಅವನ ಹೆಸ್ರಿಗೆ ಬರಿತೀನಿ.
ಅಲ್ಲ, ನೀನು ಎಲ್ಲ ಆಸ್ತಿಗೂ ಚಿಕ್ಕವನ್ ಮಕ್ಕಳಿಗೆ ಬರ್ಬಿಟ್ರೆ ದೊಡ್ಡವನ್ ಗತಿ ಏನು? ದೊಡ್ಡವನ್ ಗತಿ ಏನು ಹೇಳು?
ಅಲ್ಲ, ಹೆಣ್ಮಕ್ಳ ಹೆಸ್ರಿಗೆ ಯಾಕೆ ಬರಬೇಕು? ಗಂಡು ಮಕ್ಳು ಅವರಲ್ಲ. ಹಾಂ, ಆ ಹೆಣ್ಮಕ್ಳಿಗೆ ಏನು ಕೊಡಬೇಕು ಏನು ಕೊಟ್ಬಿಟ್ಟು ಅದೆಲ್ಲ ನನಗೆ ತಿಳಿದು ಅವ್ರಿಗೆ ಎಲ್ಲ ಕೊಟ್ಟು ಅವ್ರನ್ನ ಒಳ್ಳೆ ಜಾಗಕ್ಕೆ ಸೇರಿಸೋ ಜವಾಬ್ದಾರಿ ನಂದು. ದೊಡ್ಡವನ ಜಮೀನ ಆದಿಶಂಕರನ ಹೆಸ್ರಿಗೆ ಬರಿತೀನಿ, ಚಿಕ್ಕವನ ಜಮೀನ ರಾಮ ಹೆಸ್ರಿಗೆ ಬರಿತೀನಿ. ಹ್ಞೂ, ನೀನು ಹೇಳ್ದಂಗೆಲ್ಲ ನಾನು ಕೇಳೋಕ್ಕಾಗಲ್ಲ.
ಅದಂಗ ಆಗ್ಬಿಡ್ತದೆ. ಹ್ಞೂ ಆದಿಶಂಕರ್ನು ಚಿಕ್ಕವನ್ ಮಗನೇ ತಾನೆ, ಅವನ ಜಮೀನು ಬರೆಯ? ಚಿಕ್ಕವನ್ ಜಮೀನು ಆದಿಶಂಕರ್ಗೆ ಬರೆಯ, ದೊಡ್ಡವನ್ ಜಮೀನು ಯಾಕ ಅವನಿಗೆ ಬರೆಯೋದ್ವಾ?
ಏಯ್ ಇವಾಗ ಬಿಡು, ಇನ್ನು ಹೇಳಕ್ಕೆ ಅಂದಿಗ್ಲವು, ಅವಕ್ಕಿನ್ನ ಏನು ತಿಳಿದು ಆಮೇಲೆ ಮುಂದೆ ನೋಡ್ಕೊಳ್ಳೋಣ.
ಅಕ್ಕ ನೋಡ್ದೇನಕ್ಕ ಹೆಂಗೆಲ್ಲ ಮಾತಾಡ್ತಾನೆ ನಮ್ಮ ಯಜಮಾನು, ನೋಡ್ದೇನಕ್ಕ. ಅಂಬುಜಿ ಬಾಯಿ ಮುಚ್ಕೊಂಡಿರ್ಬೇಕು. ಆ ಯಪ್ಪನವನು ಏನೋ ಒಂದು ವ್ಯವಸ್ಥೆ ಮಾಡ್ತಾನೆ, ನೀನು ಇದ್ದಿದ್ದೆಲ್ಲ ರಾಮಾಯಣ ಮಾಡಬೇಡ. ಓಹ್ ಹಾಯ್ ಯಾಕ ಅಜ್ಜ ಅಜ್ಜ ವಾ ಬೆಳಗ್ಗೆ ಹೋಗಿ ಅವಳು ಕಾಸು ಬಿಡ್ತಿಲ್ಲ, ಅದಕ್ಕೆ ಬಂದದ್ ನೋಡು. ಭಗವಂತನ ಮಾಡ್ದಂಗೆ ಆಗ್ಲಿ ಬಿಡಕ್ಕ. ಮತ್ತೆ ಹಂಗ ಅನ್ಕೊಂಡು ಬಾಯಿ ಮುಚ್ಕೊಂಡಿರ್ಬೇಕು ನೀನು. ವಾ ಯಾಕಮ್ಮ? ಆ ತಾಡ ಹತ್ರಕ್ಕೆ ಹೊರ್ಕೊಂಡು ಹೋಗ್ದಿರೋ ಹೊರಟು ಬಿಟ್ಟವಳೇನೋ ಅದಕ್ಕೆ. ಈ ಕಡೆ ಬಾರ ನೀನು, ಹೋಗ್ಬೇಡ ನೀನು. ಅಯ್ಯೋ ಸ್ವಾಮಿ, ನಿನ್ನೆ ತಾನೇ ಆಸ್ಪತ್ರೆಯಿಂದ ಬಂದಿದ್ದೀರಪ್ಪ, ಇಳಿಯಾ ಕೊಂಬೆ ಕುಚ್ಕೊಂಡ್ರೆ ಏನೋ ಇಡಿಯಾ, ಕೆಳಕಿಳಿಯ ಕೊಂಬೆ ಇಟ್ಕೊಂಬೇಡ.
ಬಟ್ಟೆಗ್ಲಾಕಂದಿದ್ದೆ ಯಾರನ್ನ ಕಾಡ್ ಮನುಷ್ಯನು ಅನ್ಕಂತಾರೆ ನಿನ್ನ. ಹಾ, ಕಾಡಿಂದ ಬಂದವನೆ ಅಂತ ಅನ್ಕಂತಾರೆ. ಇವನ್ ಯಾರಪ್ಪ ಕಾಡಾಗಿಂದ ಬಂದವನೆ ಅಂತ. ಹಾಕೊಂಬೇಕಪ್ಪ ಬಟ್ಟೆ, ಅವ್ರ ಇಂಜೆಕ್ಷನ್ ಎಲ್ಲ ಕೊಟ್ಟವ್ರಲ್ಲ, ಮೈ ಬೆಚ್ಚಗೆ ಇರ್ಬೇಕು. ಹ್ಞೂ, ತಿರ್ಗಿ ಏನ್ ಹೆಚ್ಚು ಕಮ್ಮಿ ಆಗ್ಬಿಟ್ರೆ? ಓ, ಕೆಳಕ್ಕೆ ಧುಮ್ಕಿದ್ ನೋಡ, ಕಾಲ್ಗಿಲಿಕ್ಕಿದಾತ. ಏಯ್ ನಡಿ, ಏನ ಅಡಿಗೆ ಮಾಡಿ ನಡಿ, ಅವಳಿಗೆ ಏನ ಮಾಡ್ಕೊಡೋಗು, ಬಿರಿ ಮಾಡ್ತಾಳೆ. ಅಯ್ಯಪ್ಪನ್ ತಾಟ್ಕೋಗೋನೆ. ತಿರ್ಗಾ ಶುರು ಮಾಡ್ಕೊಂಡ್ಲು. ಅಯ್ಯೋ ಭಗವಂತ, ನಂದೊಂದು ನೆಮ್ಮದಿ ಇಲ್ದಿರೋ ಜೀವನ ಆಗೋಯ್ತು ಹೋಗಕ್ಕ. ನನ್ನಂಥವ್ರು ಏನಕ್ಕಕ್ಕ ಬದುಕಿರೋದು ಈ ಭೂಮಿ ಮೇಲೆ? ನೆಮ್ಮದಿ ಇಲ್ದಿರೋ ಜೀವನ ಆಗೋಯ್ತಕ್ಕ. ಲೇ ನಡಿಯೇ, ಭಗವಂತನ ಕಳ್ಸವನೆ, ಅಯ್ಯಪ್ಪನ್ ಕೂಡ ಕಷ್ಟಗಳು ಅನುಭವಿಸಬೇಕು. ಅದೇನಾಗ್ತದ ನೋಡ ಬಿಡ, ನಡಿಯ ನೀನು, ನಡಿಯೇ. ಅಯ್ಯೋ ನೋಡ್ದೇನೆ, ಬಟ್ಟೆಗ್ಲಾಕಂದಿರ ಬಂದಿರೋದು. ಅದೇ ಹೇಳದ್ ಮಾತು ಕೇಳಮ್ಮ. ಯಾತದ್ನ? ಅಯ್ಯೋ ಭಗವಂತ, ಏನೋ ಮಾಡ್ಕೊಂತಾರಮ್ಮ ಇವತ್ತು. ಆ ಕೊಂಬೆನ ಇದು ಬೆನ್ನು ಚುಚ್ಕೊಂಡಂಗೈತೆ ಅಂಬುಜಿ, ಏನೋ ಮಾಡೋದು ಇವನ್ನ? ಎತ್ತಕ ಎತ್ತಕ. ಶಂಕರ, ನನ್ ಮಾತು ಕೇಳೋ ಬಾ. ನಡಿ ಒಳಕ, ನಡಿ ಒಳಕ. ಕರ್ಕೊಂಬಕ್ಕ, ಅವಳು ಏನ್ ಮಾಡ್ತಾಳ ನೋಡ್ತೀನಿ. ನಡಿಯ ನಡಿಯ. ಕೋಲತ್ಕೊಂಬತ್ತೀನಿ ನೀರು.
ರಾಮ, ಇಲ್ಕಂಗ್ ಬಾಪ್ಪ ಇಲ್ಲೇ. ಯಾಳ ಡಬ್ಬ ಕೆಳಗ್ ಸಿಕ್ತಾನೆ ಇಲ್ಲ, ಹಂಗ್ ಬಾ ಇಲ್ಲೇ.
ಏನ್
ಆ ಡಬ್ಬ ಎತ್ಕೊಡಪ್ಪ. ಹಸಿಗೆ ಪುಡಿ ಕವರಾಗಿ ಹಾಕಿಕ್ಬಿಟ್ಟವ್ರೆ. ಈ ಡಬ್ಬನ ಹಾಕಿಕ್ತೀನಿ, ನಾನು ಎತ್ಕೊಂತೀನಿ ನಿಧಾನದ, ಅದಂಗೆ ಎತ್ಕೊಡಪ್ಪ.
ಏಯ್ ತೇಹ, ನೀನೇನಾರ ಜಾಸ್ತಿ ಮಾತಾರೆ ಬಿಟ್ಟ ಏತಳ ಉತ್ತಾಡ. ನೀನು ಜಾಸ್ತಿ ಮಾತಾಡಿ ಅಂದ್ರೆ ಏತಳು ಬಿಟ್ಟು ಉತ್ತಾಡ. ಹ್ಮ್ ಇನ್ಮೇಲೆ ಬಬಳ ನಮ್ಮ ಮನೆ ಕಡೆ ನಮ್ಮಿತ್ತ ನಾವೇನಾರ ಮಾತಾಡ್ತೀರಿ ನಿಂಚಕ. ಏ, ಇದು ನಮ್ಮ ತಾಳ ಬಗಡು ತಾತ ಮನೆ, ನಾವು ಬರ್ತೀರಿ ನಮ್ಮಿತ್ತ. ಏಯ್ ತಾಳನೆ ಈ ತಳ ಬಳ ನಾ ಮಾತಾಡ್ತೀನಿ ಅವಳನ್ನ. ಏ ಬಿರು ಅಣ್ಣಯ್ಯ, ನಾನೇ ಮಾತಾಡ್ತೀನಿ ಇವಳನ್ನ. ಇವಳೆಲ್ಲ ಯಾವ ಲೆಕ್ಕ ನಂಕ? ಆ ಯಾವ ಲೆಕ್ಕ ಅಂತ ಇದ್ಯಾ? ಏಯ್ ಉತ್ತಳ ಮಾತಾಡ. ಹಾ, ಅಯ್ಯೋ ನಮ್ಮ ಇವಳೇನ ಮತ್ತೆ ಕಿತ್ತತಾಳೆ. ಲೇ ತಾರುಣ್ಯ, ಲೇ ತಾಳ, ಮಾತಾಡ ಕಲ್ಲಿಡಿರ ಬಿತ್ತವಳೆ. ಏಯ್ ಆದಿತಂತಳ, ನಿನ್ನಿಂದಲೇ ಇತ್ತು ಇರೋದು. ಇವಾಗ ಬಂದಾನೆ ಇಲ್ಲೇಳಕ್ಕ. ಏಯ್ ನೀನ್ ದಬ್ಬಿ ಆದಿತ್ತ ನಾನು ಹೇಳಿರೋದು ಆಯ್ತಂದಿಲ್ಲ ಲೇ.
ಬರ್ತೀನಿ ರೀ, ಎಲ್ಲಾರ್ಗೂ ನಾನು ಬಿಡ್ತೀನಿ, ಬರ್ತೀನಿ ರೀ. ತಿಂದನ್ನ ಜೀರ್ಣ ಆಗಿಲ್ಲ, ಅದಕ್ಕೆ ಈ ಪಾಟಿಗೆ ಬೀಳ್ತಾ ಇದ್ರು. ಬರ್ತೀನಿ ರೀ.
ಮುಂದುವರಿಯುವುದು.